ಕೂದಲು ವಿಪರೀತವಾಗಿ ಉದುರುತ್ತಾ ಇದ್ದರೆ, ಇಲ್ಲ ಬಕ್ಕು ತಲೆ ಆಗ್ತಾ ಬಂದಿದೆ ಅಂತ ನಿಮ್ಗೆ ಅನಿಸ್ತಾ ಇದ್ದರೆ, ಮತ್ತು ಕೂದಲು ರಫ್ ಆಗಿ ಕಟ್ ಕಟ್ ಆಗಿದ್ರೂ ಕೂಡ ಈ ಮನೆ ಮದ್ದನ್ನು ನೀವು ಅಪ್ಲೈ ಮಾಡಿ ತಕ್ಷಣ ಕೂದಲು ಉದುರುವುದು ನಿಲ್ಲುತ್ತೆ. ಮತ್ತೆ ಕೂದಲು ಉದುರಿದ ಜಾಗದಲ್ಲಿ ಕೂದಲು ಡಬ್ಬಲ್ ಆಗಿ ಬೆಳೆಯುತ್ತೆ. ಕೂದಲು ತುಂಬಾ ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ. ಇವಾಗ ನಮಗೆ ಈ ಮನೆಮದ್ದು ಮಾಡಲಿಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ನೋಡೋಣ. ಫಸ್ಟು ನಾವು ದಾಸವಾಳದ ಎಲೆಗಳನ್ನು ತೆಗೆದುಕೊಳ್ಳೋಣ. ನೋಡಿ, ಈ ದಾಸವಾಳದ ಎಲೆಗಳಲ್ಲಿ ಮತ್ತು ಹೂಗಳಲ್ಲಿ ನಮ್ಮ ಹೇರ್ ಗ್ರೋತಿಗೆ ಬೇಕಾದಂಥ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳಿವೆ. ಹಾಗಾಗಿ ದಾಸವಾಳದ ಎಲೆಯಂತೂ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ದಾಸವಾಳದ ಎಲೆಗಳನ್ನು ತಗೊಂಡಿದ್ದೀನಿ ನೋಡಿ, ಮತ್ತು ದಾಸವಾಳದ ಹೂಗಳನ್ನು ತಗೊಂಡಿದ್ದೀನಿ. ದಾಸವಾಳ ಎಲೆ ಮತ್ತು ಹೂಗಳಲ್ಲಿ ಕೂದಲ ಬೆಳವಣಿಗೆಗೆ ಬೇಕಾದಂಥ ರಿಚ್ ಆದಂಥ ವಿಟಮಿನ್ಸ್ಗಳಿವೆ. ಇದು ಹೇರ್ ಫಾಲಿಕಲ್ಸನ್ನು ಸ್ಟ್ರೆಂಥನ್ ಮಾಡೋದ್ರ ಜೊತೆಗೆ ಹೇರ್ ಗ್ರೋತ್ ಫಾಸ್ಟಾಗಿ ಆಗುವಂತೆ ಮಾಡುತ್ತೆ ಮತ್ತು ಹೇರ್ ಫಾಲನ್ನು ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಮಾಡುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ನಾನು ಇಷ್ಟು ದಾಸವಾಳದ ಎಲೆಗಳನ್ನು ಮತ್ತು ಹೂಗಳನ್ನು ಮತ್ತು ಮೊಗ್ಗನ್ನು ತೊಗೊಂಡಿದ್ದೀನಿ ನೋಡಿ. ನೀವು ದಾಸವಾಳದ ಎಲೆಗಳನ್ನು ಮತ್ತು ದಾಸವಾಳದ ಹೂಗಳನ್ನು ಒಂದು ದಿವಸ ಬೇಕಾದರೂ ಇಟ್ಟು ಮಾರನೇ ದಿವಸ ಬೇಕಾದರೆ ಯೂಸ್ ಮಾಡ್ಬೋದು. ಇವಾಗ ಈ ಹೂವು ಮತ್ತು ಎಲೆಗಳನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ನೀವು ಇದೇ ರೀತಿಯ ವಿಡಿಯೋಗಳನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ರ ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಜೊತೆಗೆ ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಯಾಕಂದರೆ ನನ್ನ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ದಾಸವಾಳದ ಹೂಗಳನ್ನು ಮತ್ತು ಎಲೆಗಳನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ಈ ರೀತಿ ತೊಟ್ಟನ್ನು ತೆಗೀರಿ ನೋಡಿ. ಇದನ್ನು ನಾವು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ತುಂಬ ಜನಕ್ಕೆ ಹೇರ್ ಫಾಲ್ ತುಂಬಾ ಆಗ್ತಾ ಇರುತ್ತೆ. ಬಾಡಿ ಹೀಟ್ ಆದರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗ್ತಿರುತ್ತೆ ಮತ್ತು ಹೇರ್ ಕಟ್ ಕಟ್ ಆಗುವಂಥ ಸಾಧ್ಯತೆ ತುಂಬ ಜನಕ್ಕಿರುತ್ತೆ. ಅಂಥವರಿಗೆ ಈ ದಾಸವಾಳದ ಹೂಗಳಿಂದ ಮಾಡಿದಂಥ ಪ್ಯಾಕನ್ನು ತಲೆಗೆ ಅಪ್ಲೈ ಮಾಡೋದ್ರಿಂದ ಹೇರ್ ಫಾಲ್ ಇಮಿಡಿಯೇಟಾಗಿ ಕಂಟ್ರೋಲಿಗೆ ಬರುತ್ತೆ ಮತ್ತು ಕೂದಲು ತುಂಬಾ ಕಟ್ಟಾಗೋದು, ಒರಟಾಗಿರುತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಡ್ಯಾಂಡ್ರಫ್ ಆಗ್ತಾಯಿದ್ರು ಕೂಡ ಅದು ಕೂಡ ತುಂಬ ಬೇಗ ಕಡಿಮೆ ಆಗುತ್ತೆ. ಇವಾಗ ನೋಡಿ, ಈ ಥರ ನಾವು ಪೇಸ್ಟನ್ನು ತಯಾರಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಪೇಸ್ಟ್ ತಯಾರಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ಇವಾಗ ಈ ಪೇಸ್ಟನ್ನು ಸ್ವಲ್ಪ ನಾವು ಫಿಲ್ಟರ್ ಮಾಡ್ಕೊಳ್ಳೋಣ. ದಾಸವಾಳದ ಎಲೆ ಮತ್ತು ಹೂಗಳಲ್ಲಿ ವಿಟಮಿನ್ ಸಿ ಅಂಶ ಜಾಸ್ತಿ ಇರುವುದರಿಂದ ಯಾರಿಗೆ ಬಕ್ಕುತಲೆ ಆಗ್ತಿರುತ್ತೆ, ಅದರಲ್ಲೂ ಪುರುಷರಿಗೆ ಬಕ್ಕುತಲೆ ಆಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ. ಅಂಥವರು ಈ ದಾಸವಾಳದ ಎಲೆ ಮತ್ತು ಹೂಗಳನ್ನು ಬಳಸುವುದರಿಂದ ಬೇಗ ಬಕ್ಕುತಲೆ ಆಗುವುದನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ತುಂಬ ಜನಕ್ಕೆ ಕೂದಲು ತುಂಬಾ ತೆಳುವಾಗ್ತಾ ಇರುತ್ತೆ, ಏನು ಮಾಡಿದ್ರೂ ಕೂಡ ಹೇರ್ ಗ್ರೋತ್ ಆಗ್ತಿರೋದಿಲ್ಲ, ಕೂದಲು ಬೆಳೀತಿರೋದಿಲ್ಲ. ಅಂಥವರು ಈ ದಾಸವಾಳದ ಹೂಗಳನ್ನು ಎಲೆಗಳನ್ನು ಬಳಸುವುದರಿಂದ ಹೊಸ ಕೂದಲು ಹುಟ್ಟುವುದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೀಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಈ ದಾಸವಾಳದ ಹೂವಿನಲ್ಲಿ ಅಮಿನೋ ಆ್ಯಸಿಡ್ ಇದೆ. ಇದು ನಮ್ಮ ಸ್ಕ್ಯಾಲ್ಪಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಕೂದಲು ಫಾಸ್ಟಾಗಿ ಇಮಿಡಿಯೇಟಾಗಿ ಚಿಗುರು ಬೆಳೆಯಲು ಇದು ಸಹಾಯ ಮಾಡುತ್ತೆ. ಇವಾಗ ನೋಡಿ, ನಾವು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳೋದ್ರಿಂದ ಒಂದು ವೇಳೆ ಎಲೆ ಇದ್ದರೆ ಮತ್ತು ಯಾವ್ದಾದ್ರು ಕಸ ಇದ್ದರೂ ಕೂಡ ನೀಟಾಗಿ ಫಿಲ್ಟರ್ ಆಗುತ್ತೆ. ನಮಗೆ ಕರೆಕ್ಟಾಗಿರುವಂಥ ಒಂದು ಜೆಲ್ ಫಾರ್ಮಲ್ಲಿ ನಮಗೆ ದಾಸವಾಳದ ಹೂವು ಮತ್ತು ಎಲೆಯಿಂದ ಸಿಗುತ್ತೆ. ತುಂಬ ಜನಕ್ಕೆ ಕೂದಲು ಒರಟಾಗಿರುತ್ತೆ, ರಫ್ ಆಗಿರುತ್ತೆ, ಕೆಲವರಿಗೆ ವಿಪರೀತವಾದಂಥ ಕರ್ಲಿ ಹೇರ್ ಇರುತ್ತೆ. ಅವರು ಈ ರೀತಿಯ ದಾಸವಾಳದ ಎಲೆಗಳಿಂದ ತಯಾರಿಸಿದಂತಹ ಈ ಥರ ಪೇಸ್ಟನ್ನು ಜೆಲ್ ಫಾರ್ಮಲ್ಲಿ ಇದೆಯಲ್ಲ, ಇದನ್ನು ಅವರು ಅಪ್ಲೈ ಮಾಡೋದ್ರಿಂದ ಅವರ ಕೂದಲು ತುಂಬಾ ಸ್ಟ್ರೈಟ್ ಆಗುತ್ತೆ ಮತ್ತು ಸಿಲ್ಕಿ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಒಳ್ಳೆ ಶೈನಿಂಗ್ ಬರುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ಇಲ್ಲಿ ಜೆಲ್ ಫಾರ್ಮಲ್ಲಿ ಪೇಸ್ಟ್ ತಯಾರಾಯ್ತಲ್ಲ, ಇದಕ್ಕೆ ಶಾಂಪೂನ ನಾವು ಯೂಸ್ ಮಾಡಬೇಕು. ನಿಮ್ಮ ಮನೇಲಿ ನೀವು ಯಾವ ರೀತಿಯ ಶಾಂಪೂನ ಯೂಸ್ ಮಾಡ್ತೀರೋ ಡೈಲಿ ಹೇರ್ ವಾಶ್ ಮಾಡಲಿಕ್ಕೆ ಅದನ್ನೇ ಯೂಸ್ ಮಾಡಿ. ಎಲ್ಲರಿಗೂ ಶಾಂಪೂನ ಯೂಸ್ ಮಾಡಬೇಕಾದ್ರೆ ತುಂಬಾ ಭಯ ಆಗ್ತಿರುತ್ತೆ, ಶಾಂಪೂಲ್ಲಿ ತುಂಬಾ ಕೆಮಿಕಲ್ ಇದೆ, ನಮ್ಮ ಕೂದಲನ್ನು ಅದು ಹಾನಿ ಮಾಡುತ್ತೆ ಅಂತ. ಆದರೆ ನಾವು ಈ ವಿಧಾನದಲ್ಲಿ ಶಾಂಪೂನ ಯೂಸ್ ಮಾಡೋದ್ರಿಂದ ನಾವು ಶಾಂಪೂಲ್ಲಿರುವಂತಹ pH ಲೆವೆಲನ್ನು ಇನ್ನೂ ಕಡಿಮೆ ಮಾಡ್ಕೊಳ್ಬೋದು. ಇದರಿಂದ ನಮ್ಮ ಕೂದಲು ಡ್ಯಾಮೇಜ್ ಆಗುವುದನ್ನು ನಾವು ತಡೆಗಟ್ಟಬಹುದು. ಹಾಗಾಗಿ ನಾವು ಒಳ್ಳೆಯ ಒಂದು ನ್ಯಾಚುರಲ್ ಆಗಿರುವಂಥ ಪದಾರ್ಥಗಳನ್ನು ಶಾಂಪೂ ಜೊತೆಗೆ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲಲ್ಲಿರುವಂಥ ಕೊಳೆ ಇದ್ರೂ ಕೂಡ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ನಾವು ಕೆಮಿಕಲ್ ಯುಕ್ತ ಪ್ರಾಡಕ್ಟನ್ನು ತಲೆಗೆ ಬಳಸ್ತಿದ್ದೀವಿ ಅನ್ನುವಂತಹ ನಮ್ಮ ಮನಸ್ಸಲ್ಲಿ ಹೋಗಿರುತ್ತಲ್ಲ, ಅದು ಕೂಡ ನಾವು ಅಂದ್ಕೊಳ್ಳೋದನ್ನು ಕಡಿಮೆ ಮಾಡ್ಕೊಳ್ಬೋದು. ಯಾಕಂದರೆ ಈಗ ಪ್ರತಿಯೊಬ್ಬರು ಕೂಡ ಶಾಂಪೂನೇ ಬಳಸ್ತಾ ಇದ್ದೀವಲ್ವ, ಇದಕ್ಕೆ ನಾವು ಕಡಿಮೆ ಪ್ರಮಾಣದಲ್ಲಿ ನಮಗೆ ಹೆಚ್ಚು ನಮ್ಮ ಕೂದಲಿಗೆ ಎಫೆಕ್ಟ್ ಆಗಬಾರ್ದು ಅಂದರೆ ಈ ವಿಧಾನವನ್ನು ಅನುಸರಿಸೋದು ತುಂಬಾ ಒಳ್ಳೆಯದು. ನಾವು ಶಾಂಪೂನ ನೋಡೋಕೆ ಹೋದರೆ ಸಲ್ಫೇಟ್ಸ್ ಇರುತ್ತೆ, ಸಿಲಿಕಾನ್ಸ್ ಐಟಮ್ಸ್ಗಳನ್ನು ಹಾಕಿರ್ತಾರೆ, ಪ್ಯಾರಾಬಿನ್ಸ್ ಇರುತ್ತೆ, ಮತ್ತು SLS ಹೀಗೆ ಹಲವಾರು ರೀತಿಯ ಕೆಮಿಕಲನ್ನು ಆ್ಯಡ್ ಮಾಡಿಬಿಟ್ಟು ಶಾಂಪೂನ ತಯಾರಿ ಮಾಡ್ತಾರೆ. ಅದು ನೋಡಲಿಕ್ಕೆ ತುಂಬಾ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ಕೂದಲು ಸಾಫ್ಟ್ ಅನಿಸುತ್ತೆ. ಅದು ಕಾಲಕ್ರಮೇಣ ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರನ್ನು ಡ್ಯಾಮೇಜ್ ಮಾಡುತ್ತೆ. ತುಂಬ ಜನಕ್ಕೆ ತುಂಬ ಚೆನ್ನಾಗಿರುತ್ತೆ ಕೂದಲು, ವರ್ಷ ವರ್ಷ ನಾವು ಅದನ್ನೇ ಯೂಸ್ ಮಾಡ್ತಾ ಬಂದರೆ ಕೂದಲು ತುಂಬಾ ಅದರ ಒಂದು ಡೆನ್ಸಿಟಿನ ಕಡಿಮೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾವು ಈ ಮೆಥಡನ್ನು ಫಾಲೋ ಮಾಡೋದ್ರಿಂದ ನಮಗೆ ತುಂಬಾ ಸೇಫ್ಟಿ ಮೆಥಡ್ ಅಂತಲೇ ಹೇಳ್ಬೋದು. ಜೊತೆಗೆ ಕೂದಲು ದಟ್ಟವಾಗಿ ಬೆಳೀಲಿಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ತುಂಬ ವರ್ಷಗಳಿಂದ ನಾವು ಶಾಂಪೂನ ಯೂಸ್ ಮಾಡ್ತಾ ಮಾಡ್ತಾ ನಮ್ಮ ಕೂದಲ ಟೆಕ್ಸ್ಚರ್ ಕೂಡ ತುಂಬಾ ಡ್ರೈ ಆಗಿಬಿಟ್ಟಿರುತ್ತೆ. ಬರಬರ್ತಾ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗ್ತಾ ಬರುತ್ತೆ, ಕೂದಲು ಕೂಡ ಲಾಂಗ್ ಆಗಿ ಬೆಳೆಯೋಲ್ಲ. ನಾವು ಈ ರೀತಿ ದಾಸವಾಳದ ಎಲೆ ಮತ್ತು ಹೂವಿನ ಪೇಸ್ಟಿಗೆ ಶಾಂಪೂವನ್ನು ಮಿಕ್ಸ್ ಮಾಡಿ ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲಲ್ಲಿ ಒಂದು ಆಯಿಲ್ ಇರುತ್ತಲ್ಲ, ನ್ಯಾಚುರಲ್ ಆಗಿರುವಂಥ ಆಯಿಲನ್ನು ನಾವು ಯಾವಾಗಲೂ ಕಾಪಾಡ್ಕೊಂಡು ಬರ್ಬೋದು. ಈ ಮೆಥಡನ್ನು ನೀವು ಯಾವಾಗಲೂ ಶಾಂಪು ಯೂಸ್ ಮಾಡಬೇಕಾದ್ರೆ, ಇಲ್ಲ ವೀಕ್ಲಿ ಒಂದು ಸಲ ನೀವು ಸ್ನಾನ ಮಾಡೋಕ್ಕಿಂತ ಅರ್ಧ ಗಂಟೆ ಅಥವಾ 1 ಗಂಟೆ ಮುಂಚೆ ಈ ಥರ ನೀವು ಶಾಂಪೂ ಜೊತೆಗೆ ಈ ದಾಸವಾಳದ ಎಲೆ ಮತ್ತು ಹೂಗಳನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು, ವಿಟಮಿನ್ಸ್ಗಳು ಸಿಗುತ್ತೆ. ಜೊತೆಗೆ ಇಷ್ಟು ದಿನಗಳವರೆಗೆ ನಮ್ಮ ಹೇರ್ ಎಷ್ಟು ಡ್ಯಾಮೇಜ್ ಆಗಿರುತ್ತಲ್ಲ ಅದೆಲ್ಲ ಕಂಪ್ಲೀಟ್ ಆಗಿ ರಿಪೇರ್ ಆಗುತ್ತೆ. ನಿಮ್ಮ ಕೂದಲ ಸಾಂದ್ರತೆ ಕೂಡ ತುಂಬ ಚೆನ್ನಾಗಾಗತ್ತೆ, ಯಾವುದೇ ಕೂದಲಿನ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ.
ತುಂಬ ಕಡೆ ನೀರಿನ ಪ್ರಾಬ್ಲಮ್ ಇರುತ್ತೆ. ಅಂದರೆ ನೀರಿದ್ದರೂ ಕೂಡ ಅದು ನಮ್ಮ ಕೂದಲು ವಾಶ್ ಮಾಡಲಿಕ್ಕೆ, ಅಂದರೆ ಹೇರ್ ವಾಶ್ ಮಾಡಲಿಕ್ಕೆ ಒಳ್ಳೆಯದಿರೋದಿಲ್ಲ. ಅಂದರೆ ಬೋರ್ ವಾಟರ್ ಇರುತ್ತೆ, ಉಪ್ಪು ನೀರಿರುತ್ತೆ. ಇಂತಹ ನೀರಿದ್ದಾಗ ನಾವು ಹೇರ್ ವಾಶ್ ಮಾಡಿಕೊಂಡ್ರೆ ಪದೇ ಪದೇ ಹೇರ್ ಫಾಲ್ ಆಗ್ತಾನೆ ಇರುತ್ತೆ, ಹೇರ್ ಫಾಲ್ ಕಂಟ್ರೋಲಿಗೆ ಬರೋದಿಲ್ಲ. ತುಂಬ ಜನ ಅದನ್ನು ಅರ್ಥ ಮಾಡ್ಕೊಳೋದಿಲ್ಲ, ಹೇರ್ ಫಾಲ್ ಯಾಕಾಗತ್ತೆ ಅಂಥೇಳಿ. ಇಂತಹ ನೀರಿದ್ರೂ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಅಂಥವರು ಈ ವಿಧಾನವನ್ನು, ಈ ಮೆಥಡನ್ನು ಫಾಲೋ ಮಾಡಿದ್ರೆ ಹೇರ್ ಫಾಲ್ ಆಗುವುದನ್ನು ತಡೆಗಟ್ಬೋದು. ಯಾಕಂದರೆ ಈ ದಾಸವಾಳದ ಎಲೆ ಮತ್ತು ಹೂವು ಇರುತ್ತಲ್ಲ, ಅದು ಕೂದಲನ್ನು ಸಾಫ್ಟ್ ಮಾಡುತ್ತೆ ಮತ್ತು ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಒದಗಿಸುತ್ತೆ. ಇವತ್ತು ನಾವು ಹೇಳುವ ಮನೆಮದ್ದು ಅಂದರೆ ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸನ್ನು ನಾವು ಪಡ್ಕೊಳ್ಬೋದು ಮತ್ತು ಶಾಂಪೂನಿಂದ ಆಗುವಂತಹ ಕೆಮಿಕಲ್ ಎಫೆಕ್ಟನ್ನು ನಾವು ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಆರಾಮಾಗಿ ನಾವು ಇನ್ಮೇಲೆ ಈ ವಿಧಾನದಲ್ಲಿ ಶಾಂಪೂನ ಯೂಸ್ ಮಾಡೋದ್ರ ಜೊತೆಗೆ ನಮ್ಮ ಕೂದಲನ್ನು ದಟ್ಟವಾಗಿ ಬೆಳೆಯುವಂತೆ, ಸಾಫ್ಟ್ ಆಗುವಂತೆ, ಸಿಲ್ಕಿ ಆಗುವಂತೆ ನಾವು ಮಾಡ್ಬೋದು. ಇವಾಗ ನೀವೇ ಡಿಫ್ರೆನ್ಸ್ ನೋಡಿ. ಈಗ ನನ್ನ ಕೂದಲು ಎಷ್ಟು ರಫ್ ಆಗಿದೆ, ಕರ್ಲಿ ಆಗಿದೆ ಅಂತೇಳಿ ನಾನು ಇದನ್ನು ಅಪ್ಲೈ ಮಾಡ್ತಾ ಬಂದೆ. ಒಂದು ಸಲ ಅಪ್ಲೈ ಮಾಡಿದ್ದಕ್ಕೆ ನನ್ನ ಕೂದಲು ತುಂಬಾ ಸಿಲ್ಕಿ ಆಯಿತು, ಸ್ಟ್ರೈಟ್ ಆಯಿತು. ನೋಡಿ ಎಷ್ಟು ಶೈನಿಂಗ್ ಬಂದಿದೆ ಅಂಥೇಳಿ. ಹೇರ್ ಫಾಲ್ ಅಂತೂ ಇಮಿಡಿಯೇಟಾಗಿ ಕಂಟ್ರೋಲಿಗೆ ಬಂತು. ತುಂಬಾ ಒಳ್ಳೆ ಮನೆ ಮದ್ದು ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಕೂದಲು ಕೂಡ ಉದ್ದವಾಗಿ ಬೆಳೆಯುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.